ಸದಾ ಸ್ಫೂರ್ತಿಯ ಚಿಲುಮೆಯಂತಿರುವ, ಸದಾ ಎಲ್ಲರ ಒಳಿತನ್ನು ಬಯಸುವ, ಕಿರಿಯರನ್ನು ಪ್ರೋತ್ಸಾಹಿಸುವ ಹಿರಿಯ ಗುಣದ ನಮ್ಮೆಲ್ಲರಿಗೂ ಮಾರ್ಗದರ್ಶನ ಮಾಡುತ್ತಿರುವ ನಮ್ಮ ಬಸವ ಸಮಿತಿಯ ಅಧ್ಯಕ್ಷರಾದ ಶರಣ ಎಂ ಮಂಜುನಾಥ್ ಇವರಿಂದ ಅಧ್ಯಕ್ಷೀಯ ನುಡಿಗಳು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಅಕ್ಕ ಮಹಾದೇವಿಯ ನಮಃ. ಈಗ ನಮ್ಮ ಸಮಿತಿಯ ಗೌರವಾಧ್ಯಕ್ಷರು ಈಗಾಗಲೇ ಮಾತಾಡಿದರು. ಒಂದು ಸೂಚನೆ ಏನಿತ್ತು ಅಂದರೆ, ಈಗಾಗಲೇ 10 ಗಂಟೆ ಹತ್ರ ಆಗ್ತಾ ಇದೆ. ಕೊನೆಯದಾಗಿ ನನ್ನ ಭಾಷಣವನ್ನು ಕೆಲವೇ ನಿಮಿಷಗಳನ್ನು ಮಾತ್ರ ಸೀಮಿತವಾಗಿ ಇಡಬೇಕು ಅಂತ ಒಂದು ಸೂಚನೆ. ಇಂದಿನ ಶುಭ ಶ್ರಾವಣ ಸೋಮವಾರದ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ನಮ್ಮ ಬಸವ ಸಮಿತಿಯ ಗೌರವಾಧ್ಯಕ್ಷರೇ, ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ ಅಕ್ಕನ ಬಳಗದ ಅಧ್ಯಕ್ಷರೇ, ಇಂದಿನ ಈ ಕಾರ್ಯಕ್ರಮಕ್ಕೆ ತುಂಬ ಅವಶ್ಯಕವಾಗಿ ನಾವು ಅವರನ್ನ ಬಹಳ ದಿನಗಳಿಂದ ಕೇಳಿಕೊಂಡಿದ್ವಿ. ನಮ್ಮ ಆಸೆಯನ್ನ ಇವತ್ತು ನಿಜವಾಗ್ಲೂ ಅವರು ಖಂಡಿತವಾಗಿ ಪೂರೈಸಿದ್ದಾರೆ. ಮೈಸೂರಿನಿಂದ ನಮ್ಮ ಮನವಿಯನ್ನು ಸ್ವೀಕರಿಸಿ ಮೈಸೂರಿನಿಂದ ಬಂದಿರುವಂತಹ ಡಾಕ್ಟರ್ ವಚನ ಕುಮಾರಸ್ವಾಮಿಯವರು ಹಾಗೂ ಅವರ ಧರ್ಮಪತ್ನಿ ರೂಪಾ ಕುಮಾರಸ್ವಾಮಿಯವರು ಇಲ್ಲಿ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿ ಉಪನ್ಯಾಸವನ್ನು ಅತ್ಯಂತ ಸಮರ್ಪಕವಾಗಿ, ಅರ್ಥಗರ್ಭಿತವಾಗಿ ಸುಮಾರು 1 ಗಂಟೆ 15 ನಿಮಿಷಗಳ ಕಾಲ ಎಲ್ಲರನ್ನೂ ಒಂದು ಹಿಡಿದಿಟ್ಟಿರುವಂತಹ ಒಂದು ವಾತಾವರಣವನ್ನು ಇಲ್ಲಿ ಕಲ್ಪನೆ ಮಾಡಿದರು. ನಿಜವಾಗಲೂ ಅವರ ಒಂದು ಉಪನ್ಯಾಸ ಹೇಗಿತ್ತು ಅಂತ ಹೇಳಿದ್ರೆ, ಆ ಉಪನ್ಯಾಸದಲ್ಲಿ ಅವರು ನಿರರ್ಗಳವಾಗಿ ಅವರ ಧರ್ಮಪತ್ನಿ ಇರ್ಬೋದು, ಅವರು ಇರ್ಬೋದು, ಯಾವುದೇ ಒಂದು ವಿಷಯ ವಚನವನ್ನು ಕೂಡ, ಪ್ರತಿಯೊಬ್ಬ ಶರಣರ ವಚನವನ್ನು ಕೂಡ ಇಲ್ಲಿ ಪ್ರಸ್ತುತ ಮಾಡಿದರು. ಅವರಿಗೂ ಸಹ ನಮ್ಮ ಸಮಿತಿ ತುಂಬಾ ಆಭಾರಿ ಅಂತ ಹೇಳ್ಕೊಳ್ತಾ ಇದ್ದೀವಿ. ಹಾಗೆ ಹಿರಿಯ ಶರಣರು ಇಲ್ಲಿ ಶರಣ ಶರಣೆಯರು ಕೂಡ ಆಗಮಿಸಿದ್ದಾರೆ. ಹಾಗೆ ಅಕ್ಕನ ಬಳಗದ ಪದಾಧಿಕಾರಿಗಳು, ಬಸವ ಸಮಿತಿಯ ಪದಾಧಿಕಾರಿಗಳು ಹಾಗೂ ಮಕ್ಕಳು ಹಾಗೂ ಅವರೆಲ್ಲ ಪೋಷಕರು ಹಾಗೂ ಶಾಲಾ ಉಪಾಧ್ಯಾಯರುಗಳು ಕೂಡ ಆಗಮಿಸಿದ್ದಾರೆ. ತಮ್ಮೆಲ್ಲರಿಗೂ ನಮ್ಮ ಬಸವ ಸಮಿತಿಯ ಪರವಾಗಿ ಶರಣ ಶರಣಾರ್ಥಿಗಳನ್ನ ಅರ್ಪಿಸ್ತೀನಿ.
ಮೊಟ್ಟ ಮೊದಲನೇದಾಗಿ ನಾವು ಪ್ರತಿ ವರ್ಷವೂ ಕೂಡ ಈ ವಚನ ಗಾಯನ ಸ್ಪರ್ಧೆ ಮತ್ತು ನಮ್ಮ ಬಸವ ಸಮಿತಿಯ ಸಂಸ್ಥಾಪಕರಾದಂತಹ ಎಸ್.ಆರ್. ಪ್ರಭಾಕರ್ ಅವರ ಸ್ಮರಣಾರ್ಥವಾಗಿ ಪರ್ಯಾಯ ಪಾರಿತೋಷಕ ಬಹುಮಾನ ಚರ್ಚಾ ಸ್ಪರ್ಧೆಯನ್ನು, ಕನ್ನಡ ಚರ್ಚಾ ಸ್ಪರ್ಧೆಯನ್ನು ತಾಲೂಕು ಮಟ್ಟದಲ್ಲಿ ಏರ್ಪಡಿಸಿರ್ತೀವಿ. ಪ್ರತಿಯೊಂದು ಎರಡು ತಾಲೂಕಿನಿಂದ, ಕೆ.ಜಿ.ಎಫ್ ಮತ್ತು ಬಂಗಾರಪೇಟೆ ತಾಲೂಕಿನಿಂದ ಪ್ರೌಢಶಾಲಾ ಮಟ್ಟದಲ್ಲಿ ನಡೆಸಿರುವಂತಹ ಈ ಕಾರ್ಯಕ್ರಮಕ್ಕೆ, ಈ ಒಂದು ಸ್ಪರ್ಧೆಗೆ ಅತ್ಯಂತ ಉತ್ಸುಕರಾಗಿ ಎಲ್ಲ ವಿದ್ಯಾರ್ಥಿಗಳು ಕೂಡ ಭಾಗವಹಿಸಿ ತುಂಬಾ ಅಚ್ಚುಕಟ್ಟಾಗಿ ನಡೆಸಿಕೊಂಡು ಬಂದಿದ್ದಾರೆ. ಅವರು ವಿಜೇತರಾದಂತಹ ಎಲ್ಲ ವಿದ್ಯಾರ್ಥಿಗಳಿಗೂ, ಅವರ ಪೋಷಕರಿಗೂ ಹಾಗೂ ಅವರ ಅಧ್ಯಾಪಕರಿಗೂ ಕೂಡ ನಮ್ಮ ಸಮಿತಿಯ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆ ನಮ್ಮ ಸಮಿತಿಯ ಸದಸ್ಯರ ಮಕ್ಕಳು SSLC ಮತ್ತು PUCನಲ್ಲಿ ಅತ್ಯಂತ ಹೆಚ್ಚು ಅಂಕಗಳನ್ನು ಗಳಿಸಿ ಈ ಒಂದು ಪ್ರತಿಭಾ ಪುರಸ್ಕಾರವನ್ನು ಕೂಡ ಪಡೆದಿದ್ದಾರೆ. ಅವರಿಗೆ ಅಭಿನಂದನೆಗಳು. ಹಾಗೆ ಈ ಎಲ್ಲ ಸ್ಪರ್ಧೆಗಳನ್ನ ಅತ್ಯಂತ ಅಚ್ಚುಕಟ್ಟಾಗಿ ನಡೆಸಿಕೊಟ್ಟಂತಹ ನಮ್ಮ ಸದಸ್ಯರಾದಂತಹ ಬಸವರಾಜ್ ಅವರು, ಶೇಖರಪ್ಪನವರು, ಹಾಗೆ ದೇಶಪಾಂಡೆ ಅವರು, ಮತ್ತೆ ನಮ್ಮ ಸಮಿತಿಯ ಉಪಾಧ್ಯಕ್ಷರಾದಂತಹ ಕುಮಾರ್ ಅವರು ತುಂಬಾ ಅಚ್ಚುಕಟ್ಟಾಗಿ ಎಲ್ಲ ಕಾರ್ಯಕ್ರಮಗಳನ್ನ ನಡೆಸಿಕೊಂಡು ಬಂದಿದ್ದಾರೆ. ಅವರಿಗೆ ಧನ್ಯವಾದಗಳು. ಇನ್ನು ನಮ್ಮ ಡಾಕ್ಟರ್ ವಚನ ಕುಮಾರಸ್ವಾಮಿ ಅವರ ಬಗ್ಗೆ ಹೇಳಬೇಕು ಅಂದ್ರೆ ಈಗಾಗಲೇ ತಮ್ಮೆಲ್ಲರಿಗೂ ತಿಳಿದಿದೆ, ಅವರು ಎಷ್ಟೊಂದು ಜ್ಞಾನವನ್ನ ಈ ವಚನ ಸಾಹಿತ್ಯದಲ್ಲಿ ಪಡೆದಿದ್ದಾರೆ. ಜ್ಞಾನದ ಜೊತೆಗೆ ಅವರು ಈ ವಚನವನ್ನ ಪ್ರಚಾರ ಮಾಡುವುದಕ್ಕೋಸ್ಕರ ತಮ್ಮ ಅತ್ಯಮೂಲ್ಯವಾದ ತಮ್ಮ ಸಮಯವನ್ನ ಅವರು, ಅವರ ಜೊತೆಗೆ ಅವರ ಧರ್ಮಪತ್ನಿಯವರು ಕೂಡ ಈ ತಮ್ಮ ಅವರ ಜೀವನವನ್ನೇ ಮುಡುಪಾಗಿಟ್ಟು ಈ ಒಂದು ವಚನವನ್ನ ಪ್ರಚಾರ ಮಾಡೋದು ನಮ್ಮ ನಾಡಿನಾದ್ಯಂತ ಅಲ್ಲದೆ ದೇಶ ವಿದೇಶಗಳಲ್ಲೂ ಕೂಡ ಅವರು ಈ ವಚನ ಸಾಹಿತ್ಯ ಪ್ರತಿಯೊಬ್ಬ ಬಸವಾನುಯಾಯಿಗಳಿಗೆ ಇದು ತಲುಪಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಅವರು ಕಾಯಕವೇ ಕೈಲಾಸ ಅನ್ನುವ ಒಂದು ಬಸವಣ್ಣನವರ ತತ್ವವನ್ನು ಪಾಲಿಸುತ್ತಾ ತುಂಬಾ ಶ್ರಮ ವಹಿಸಿ ಸಾಕಷ್ಟು ವರ್ಷಗಳಿಂದ ಈ ಒಂದು ವಚನ ಪ್ರಚಾರವನ್ನ ಕೈಗೊಂಡಿರುವುದಕ್ಕೆ ನಮ್ಮ ಸಮಿತಿಯ ಅಕ್ಕನ ಬಳಗದ ಮತ್ತು ಸಮಿತಿಯ ಹಾಗೂ ಇಡೀ ಕೆಜಿಎಫ್ ಬಸವಾನುಯಾಯಿಗಳ ಪರವಾಗಿ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.
ಶ್ರೀಯುತರು ಅವರ ನಾಮ CS Kumaraswamy ಅವರು. ಅವರಿಗಿದ್ದಂತಹ ಒಂದು ಬಸವಣ್ಣನವರ ವಚನದ ಬಗ್ಗೆ ಇದ್ದಂತಹ ಪ್ರೀತಿ ಮತ್ತು ಅವರ ಪ್ರಚಾರಕ್ಕೆ ಅವರು ಮಾಡಿರುವಂತಹ ಮಹತ್ ಕಾರ್ಯಗಳನ್ನು ಗುರುತಿಸಿ ಅವರನ್ನ ಈಗ ವಚನ ಕುಮಾರಸ್ವಾಮಿ ಅಂತಲೇ ಕೂಡ ಅವರನ್ನ ಒಂದು ಎಲ್ಲರೂ ಗುರುತಿಸುವಂತಹ ಒಂದು ಮಹತ್ ಕಾರ್ಯ ಅಂತ ಹೇಳ್ಬೋದು ಅವರು ಮಾಡ್ತಿರುವಂಥದ್ದು. ಅವರು ಬರೀ ಈ ವಚನ ಪ್ರಚಾರ ಮತ್ತು ವಚನ ಸಾಹಿತ್ಯದ ಜೊತೆಗೆ ಸಾಮಾಜಿಕವಾಗಿ ಸಮಾಜಕ್ಕೆ ಏನು ಬೇಕೋ, ಈಗ ಸಮಾಜದಲ್ಲಿ ಏನು ಅವಶ್ಯಕತೆ ಇದೆಯೋ ಅದರ ಕೂಡ ಗಮನವನ್ನು ಹರಿಸಿ, ಉದಾಹರಣೆಗೆ ಅವರು ಈ ಒಂದು ಪ್ರಕೃತಿ ವಿಕೋಪಕ್ಕೆ ಒಳಗಾಗಿ ತುಂಬಾ ಸಂಕಷ್ಟದಲ್ಲಿದ್ದವರಿಗೂ ಕೂಡ ಅವರ ವಿಶ್ವವಚನ ಫೌಂಡೇಶನ್ ವತಿಯಿಂದ ಸಾಕಷ್ಟು ಸಹಾಯವನ್ನು ಕೂಡ ಮಾಡಿದ್ದಾರೆ ಅಂತ ನಾನು ಅವರ ಒಂದು ವ್ಯಕ್ತಿ ಪರಿಚಯದಲ್ಲಿ ಕೇಳಪಟ್ಟೆ. ಹಾಗೆ ಅವರು ಅನೇಕ ವಾಟ್ಸಪ್ ಗ್ರೂಪ್ಗಳ ಮುಖಾಂತರ ನಮ್ಮ ವಚನ ಪ್ರಚಾರವನ್ನ ದೇಶ ವಿದೇಶಗಳಲ್ಲೂ ಕೂಡ ಎಲ್ಲರಿಗೂ ತಿಳಿಯುವಂತ ಒಂದು ಮಹತ್ ಕಾರ್ಯವನ್ನು ಅವರು ಮಾಡ್ತಾ ಇದ್ದಾರೆ. ಜೊತೆಗೆ ಇವೆಲ್ಲದರ ಜೊತೆಗೆ ಪರಿಸರ ಸಂರಕ್ಷಣೆಗೂ ಕೂಡ ಅವರು ಈ ರೈತರ ಮುಖಾಂತರ, ನಿಜವಾಗ್ಲೂ ಅವರ ವ್ಯಕ್ತಿ ಪರಿಚಯ ಸುಮಾರು ಒಂದು 48 ಪುಟಗಳಿತ್ತು. ಅದನ್ನ ಓದಿದ್ರೆ ಬಹಳ ಒಂದು ಖುಷಿ ಆಗ್ತದೆ. ನಾವು ಇಷ್ಟು ವರ್ಷ ಆದರೂ ಕೂಡ ಈ ತರದಲ್ಲಿ ಯಾವುದರಲ್ಲೂ ಕೂಡ ನಾವು ಕೆಲಸ ಮಾಡ್ತಾ ಇರ್ತೀವಿ, ಜೀವನ ಮಾಡ್ತಾ ಇರ್ತೀವಿ, ರಿಟೈರ್ಡ್ ಆಗ್ತೀವಿ, ಹೋಗ್ತೀವಿ. ಆದ್ರೆ ಇದರ ಜೊತೆಗೆ ನಾವು ಯಾವುದೇ ಒಂದು ಹವ್ಯಾಸಗಳನ್ನ ಅಳವಡಿಸ್ಕೊಳ್ಳೋದ್ರಲ್ಲಿ ಬಹಳ ಕಡಿಮೆ ಅಂತ ಹೇಳ್ಬೋದು. ಅವರನ್ನ ನೋಡಿದ್ರೆ ನಿಜವಾಗ್ಲೂ ನಮಗೆ ಒಂದು ಸ್ಫೂರ್ತಿ ಅಂತ ಹೇಳ್ಬೋದು. ಯಾಕೆಂದ್ರೆ ಇನ್ನೂ ಅವರು ಸಾಕಷ್ಟು ಕಾರ್ಯಗಳನ್ನು ಮಾಡುವಂತ ಒಂದು ಗುರಿಯನ್ನು ಇಟ್ಕೊಂಡಿದ್ದಾರೆ. ಹೀಗೆ ಅವರು ರೈತರ ಮುಖಾಂತರ ಇರ್ಬೋದು, ಒಂದು ಪರಿಸರ ಸಂರಕ್ಷಣೆಗೋಸ್ಕರ ತಿಳುವಳಿಕೆಯನ್ನ ಸಮಾಜಕ್ಕೆ ರೈತರ ಮುಖಾಂತರ ಇರ್ಬೋದು, ಹಾಗೆ ಶಾಲೆಗಳು, ಕಾಲೇಜುಗಳು, ಇನ್ನು ಇತ್ಯಾದಿ ಸಾಮಾಜಿಕ ಸಂಘ ಸಂಸ್ಥೆಗಳ ಮೂಲಕ ಅವರು ಈ ಒಂದು ಕಾರ್ಯವನ್ನ ಅವರು ಮಾಡ್ತಾ ಇದ್ದಾರೆ. ಅವರಿಗೆ ಅವರ ಮುಂದಿನ ಈ ಗುರಿ ಇನ್ನೂ ಚೆನ್ನಾಗಿ ಹೋಗಿ ನಡೆಯಲಿ. ಅವರು ದೇಶ ವಿದೇಶಗಳಲ್ಲೂ ಕೂಡ ಇವರ ಒಂದು ಕಾರ್ಯಕ್ಕೆ ಒಂದು ತುಂಬಾ ಅತಿ ಹೆಚ್ಚಿನ ಮಟ್ಟದಲ್ಲಿ ಮನ್ನಣೆ ಸಿಗಲಿ ಅಂತೇಳಿ ನಮ್ಮೆಲ್ಲರ ಪರವಾಗಿ ಅವರಿಗೆ ನಾವು ಹೃತ್ಪೂರ್ವಕ ಧನ್ಯವಾದಗಳು ಹಾಗೂ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೇವೆ. ಹಾಗೆ ಶುಭಾಶಯಗಳು ಕೂಡ. ಜೊತೆಗೆ ತಾವೆಲ್ಲರೂ ಯಾವುದೇ ಒಂದು ಕಾರ್ಯಕ್ರಮ ನಡಿಬೇಕು ಅಂತ ಹೇಳಿದ್ರೆ ತಮ್ಮೆಲ್ಲರ ಉಪಸ್ಥಿತಿ ತುಂಬಾ ಮುಖ್ಯ. ಸುಮಾರು ಒಂದು 4 ಗಂಟೆಗಳಿರ್ಬೋದು, 6 ಗಂಟೆಯಿಂದ 10 ಗಂಟೆ ತನಕ ತಾವೆಲ್ಲರೂ ಇಲ್ಲಿ ಕುಳಿತಿದ್ದೀರಾ. ಕುಳಿತು ತುಂಬಾ ಇವತ್ತು ಉಪನ್ಯಾಸವನ್ನ ನಿಜವಾಗ್ಲೂ ಹೇಳ್ಬೇಕು ಅಂತ ಹೇಳಿದ್ರೆ ಇವತ್ತು ಅವರ ಒಂದು ಮನೆಯಲ್ಲಿ ಸಾಮಾನ್ಯವಾಗಿ ಒಬ್ಬರು ನಾವು ಒಂದು ಈ ತರ ಒಂದು ಕಾರ್ಯಕ್ರಮಗಳಿಗೆ ಆಗಿರ್ಬೋದು ಅಥವಾ ನಮ್ಮನ್ನ ನಾವು ತೊಡಗಿಸ್ಕೊಳ್ಬೋದು. ಆದ್ರೆ ಡಾಕ್ಟರ್ ವಚನ ಕುಮಾರಸ್ವಾಮಿ ಅವರ ಒಂದು ಕುಟುಂಬವನ್ನು ನೋಡಿದಾಗ ಅವರು ಇಬ್ಬರೂ ಕೂಡ ತಮ್ಮ ಅಮೂಲ್ಯವಾದ ಜೀವನವನ್ನ ಇದಕ್ಕೆ ಮುಡುಪಾಗಿಟ್ಟಿರುವುದು ತುಂಬಾ ನಿಜವಾಗಲೂ ಬಹಳ ನಮಗೆ ಹೆಮ್ಮೆ ಅಂತ ಹೇಳ್ಬೋದು. ಅವರಿಗೆ ತುಂಬಾ ಧನ್ಯವಾದಗಳು. ಹೀಗೆ ತಾವು ಹೀಗೆ ಮುಂದುವರಿಸಿಕೊಂಡು ತಮ್ಮ ವಚನ ಸಾಹಿತ್ಯವನ್ನು ಹಾಗೂ ವಚನದ ಒಂದು ಪ್ರಚಾರವನ್ನ ಎಲ್ಲೆಡೆ ಮೂಡಿಸಬೇಕು. ಹಾಗೆ ನಿಮ್ಮ ಒಂದು ಈ ಕಾರ್ಯಕ್ರಮ ಆಗಲಿ, ಈ ಎಲ್ಲ ಕಾರ್ಯಗಳು ಕೂಡ ನಮಗೆ ಒಂದು ಸ್ಫೂರ್ತಿ ಅಂತ ತಿಳಿದು ತಮ್ಮೆಲ್ಲರಿಗೂ ಸಹ ಮತ್ತೊಮ್ಮೆ ಶರಣ ಶರಣಾರ್ಥಿಗಳನ್ನ ನಾನು ಈ ಸಭೆಯ ಮುಖಾಂತರ ತಿಳಿಸ್ತಾ ಇದ್ದೇನೆ. ಹಾಗೆ ಇಂದಿನ ಕಾರ್ಯಕ್ರಮದ ಪ್ರಸಾದ ಸೇವಾಕರ್ತರಾದ ಮಲಕಪ್ಪನವರು ಇರ್ಬೋದು, ಮಲಕಪ್ಪನವರು ಮತ್ತು ನಮ್ಮ ಶರಣಪ್ಪನವರಿಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಇಂದಿನ ಕಾರ್ಯಕ್ರಮದ ಬಹುಮಾನ ವಿತರಣೆಗೆ ಪ್ರಾಯೋಜಕರಾದಂಥ ಗೌತಮ್ ಜ್ಯುವೆಲರ್ಸ್ ಇರ್ಬೋದು, ಅವರಿಗೂ ಕೂಡ ಈ ನಮ್ಮ ಸಮಿತಿಯ ಪರವಾಗಿ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಎಲ್ಲರಿಗೂ ಶರಣ ಶರಣಾರ್ಥಿ.
ಅಧ್ಯಕ್ಷೀಯ ನುಡಿಗಳನ್ನು ನಮ್ಮೆಲ್ಲರ ಮುಂದೆ ಸೊಗಸಾಗಿ ಅರ್ಥಪೂರ್ಣವಾಗಿ ಹಂಚಿಕೊಂಡಿರುವ ನಮ್ಮೆಲ್ಲರ ನೆಚ್ಚಿನ ಅಧ್ಯಕ್ಷರಿಗೆ ತುಂಬ ಹೃದಯದ ಧನ್ಯವಾದಗಳು.